ಮಕ್ಕಳ ಕಲ್ಯಾಣ ಅಭಿವೃದ್ಧಿ ನಮ್ಮ ಅತ್ಯಂತ ಪ್ರ- ಪ್ರಮುಖವಾದಂತಹ ಒಂದು ಧ್ಯೇಯ ಆಗಿದೆ. ಹಾಗಾಗಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಮ್ಮ ಅಧಿಕಾರಿ ವರ್ಗದವರು ಬಂದಿದ್ದಾರೆ. ಅವರು ನಮ್ಮ ವ್ಯಾಪ್ತಿಯ ಅಂಗನವಾಡಿಗಳ ಬಗ್ಗೆ, ಆ ಪ್ರಗತಿಯ ಬಗ್ಗೆ, ಕುಂದುಕೊರತೆಗಳ ಬಗ್ಗೆ ಮತ್ತೆ ಸೌಲಭ್ಯಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಬೇಕು ಅಂತ ಕೇಳ್ತೀನಿ.
ಅಭಿವೃದ್ಧಿ ಇಲಾಖೆಯಲ್ಲಿ ಮೇಲ್ವಿಚಾರಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈ ಪಂಚಾಯತಿಗೆ ನಾನು ಹೊಸಬ್ರು. ಇಷ್ಟು ವರ್ಷ ಬೇರೆ ಆ, ಮೇಲ್ವಿಚಾರಕರು ಕೆಲಸ ನಿರ್ವಹಿಸ್ತಾ ಇದ್ರು. ಮುಖ್ಯವಾಗಿ ಇಲಾಖೆಯ ಆ, ಸೇವೆ ಮತ್ತು ಸೌಲಭ್ಯಗಳ ಬಗ್ಗೆ ನಾನು ಎಲ್ರಿಗೂ ಆಲ್ಮೋಸ್ಟ್ ಆಲ್ ಎಲ್ಲಾ ಈ ಇಲಾಖೆಯ.
ಮಳೆ ಆಗ್ಬೇಕಾಗಿತ್ತು. ವಾಡಿಕೆ ಮಳೆ ಮುನ್ನೂರ ನಲವತ್ತಾರು ಎಂ ಎಂ ಮಳೆ ಆಗಿದೆ. ಇಲ್ಲಿ ಗಮನಿಸಬೇಕಾಗಿರೋದಂದ್ರೆ ಏಪ್ರಿಲ್ ಮತ್ತು ಮೇನಲ್ಲಿ ಏನು ವಾಡಿಕೆ ಮಳೆ ಇದೆ, ನೂರ ಇಪ್ಪತ್ನಾಲ್ಕು ಎಂ ಎಂ ಏಪ್ರಿಲ್ ಅಲ್ಲಿ ಮಳೆ ಆಗಿತ್ತು, ಮೇನಲ್ಲಿ ನೂರ ಅರವತ್ತೇಳು ಎಂ ಎಂ ಮಳೆ ಆಗಿತ್ತು. ಅಂದ್ರೆ ಆ, ಚೆನ್ನಾಗಿ ಮಳೆ ಆಗಿತ್ತು. ಆದ್ರೆ ದುರಾದೃಷ್ಟವಶಾತ್ ಜೂನ್ ಜುಲೈಯಲ್ಲಿ ವಾಡಿಕೆ ಮಳೆಗಿಂತ ವಾಸ್ತವ ಮಳೆ ತುಂಬಾ ಕಡಿಮೆ ಆಗಿದೆ. ಜುಲೈ ಜೂನ್ ಅಲ್ಲಿ ಎಪ್ಪತ್ತೊಂಬತ್ತು ಎಂ ಎಂ ವಾಡಿಕೆ ಮಳೆ ಇತ್ತು, ನಮಗೆ ನಾಲ್ಕು ಎಂ ಎಂ ಮಳೆ ಆಗ್ಬೇಕಿತ್ತು, ಐವತ್ತೇಳು ಎಂ ಎಂ ಇದೆ. ಒಟ್ಟಾರೆ ಸಾರಾಂಶ ಇಷ್ಟೇ, ಜೂನ್ ಜುಲೈಯಲ್ಲಿ ನಮಗೆ ಮಳೆ ಆಗಿಲ್ಲ. ಸೊ ನಮ್ಮದು ಪ್ರಮುಖ ಬೆಳೆ ರಾಗಿ. ಸೊ.
ಉಂಡೇನಹಳ್ಳಿ ಜೋಗಿ ಸಿದ್ದಪ್ಪ ಗ್ರಾಮದ ಸದಸ್ಯರುಗಳು ಹುಡುಕಿ ಹುಡುಕಿ ಒಂದು ಹೆಸರು ಕೊಟ್ಟಿದ್ದಾರೆ. ಅವರಿಗೆ ನಮ್ಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಎರಡು ಹೆಣ್ಮಕ್ಳು, ಅದ್ರ ಮೇಲೆ ಅವ್ರ ಶಾಲೆಗೆ ಎಷ್ಟು ಅಂತ ಅಂದ್ಬಿಟ್ಟು ಅವ್ರು ತುಂಬಾ ಖುಷಿ ಪಟ್ರು. ಸ್ವೀಟ್ ಕೊಡಿಸ್ತಾರೆ ಇನ್ ಸ್ವಲ್ಪ ದಿನದಲ್ಲೇ. ಹಾಗಾಗಿ ಮಹಿಳಾ ಸಬಲೀಕರಣ ಸಶಕ್ತ ಆಗ್ತಾ ಐತೆ, ನಿಜವಾಗ್ಲೂ ಸ- ಸಂಪೂರ್ಣ ಆಗ್ತಾ ಐತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ ತನುಷ್ ಗೌಡ.
ಸಾರಿ ಗ್ರಾಮ ಸಭೆಯಲ್ಲಿ ಚರ್ಚೆ ಆಯಿತು.
ಇಲ್ಲ ಸರ್, ಹೋದ್ ಸರಿ
ತಕ್ಷಣನೇ ನಾವು ಇದು ಮಾಡ್ಕೊಂಡಿದ್ವಿ. ಇಲ್ಲ, ನಾವು ಕೊಟ್ಟಿದ್ದೀವಿ, ಲೆಟರ್ ಕೊಟ್ಟಿದ್ದೀವಿ, ನನ್ನ ಹತ್ರ ಇದೆ.
ಆದ್ರೆ ಹೋದ್ ಸರಿ ಸಭೆ ಪೂರ್ಣ ಆಗಿರ್ಲಿಲ್ಲ.
ನಾವು ಲೆಟರ್ ನಿಮ್ಗೆ ಲೆಟರ್ ಮಾಡ್ಕೊಟ್ಟಿದ್ದೀವಿ ಜೆ ಅವರಿಗೆ. ಲೆಟರ್ ಮಾಡ್ಕೊಟ್ಟಾಗ ಅವರೇ ವರ್ಷ ಅದು ಎಷ್ಟು ವರ್ಷದಿಂದ ನಿಮ್ಮ ನಡೀತಾ ಇದೆ ಅನ್ನೋದ್ರ ಬಗ್ಗೆ.
ಕರೆಕ್ಟ್ ಆಗಿದೆ ತಾವ್ ಹೇಳಿರೋದು. ಈಗ ಈ ಸಭೆ ನಂತರ ತಾವು
ಇಲ್ಲ, ಅದನ್ನ ಯಾವ ರೀತಿ ಮಾಡಿ ನೋಡಿ, ಅದಕ್ಕೇನೆ ಹೇಳಿದ್ದು ಜೆ ಅವರಿಗೆ ಪೂರ್ಣ ಮಾಹಿತಿ ಗೊತ್ತಿರುತ್ತೆ, ಬಟ್ ನಿಮಗೆ ಅರ್ಧಂಬರ್ಧ ಬರುತ್ತೆ. ಇವಾಗ ನಿಮ್ಮನ್ನ ಕೇಳಿದಾಗ ನೀವು ನೀವು ತಬ್ಬಿ.
ವರ್ಷ ಆಯ್ತು ನೀವು ಇಲ್ಲಿ ಬಂದು, ಯಾಕೆ ಇಷ್ಟು ವರ್ಷ ಇಷ್ಟು ದಿವಸ ತನಕ ಪೆಂಡಿಂಗ್?
ಸರ್, ಅದು ಆರ್ ಟಿ ಸಿಲಿ ಬಂದಿರೋ ಇದು ಲೆಕ್ಕ ಸರ್. ಅದು ಈ ಕೆಲವರು ದಾಖಲೆಗಳು ಸರಿಯಾಗಿ ಕೊಟ್ಟು ಮಾಡಿಸ್ಕೊಂಡೇ ಇರೋ.
ಫೋನ್ ಎತ್ತಂಗಿದ್ರೆ ನಿಮ್ ಮನೆ ತಕ ಯಾರು ಹುಡಿಕೊಂಬತ್ತಾರೆ ಅರ್ಜಿ ತಗೊಂಡು?
ಸರ್, ಈ ಪಂಕ್ತಿ ಅಂತ ಈಗ ಇತ್ತೀಚೆಗೆ ಬಿಟ್ಟಿರೋದು
ನೀವು ಗ್ರಾಮ ಯಾವತ್ ಸಿಗ್ತೀರಾ, ಎಷ್ಟ್ ಟೈಮಿಂಗ್ ಸಿಗ್ತೀರಾ, ಅದ್ ಹೇಳ್ರಿ ಮಾಹಿತಿ.
ಸರ್. ಇಲ್ಲೊಂದು ಬೋರ್ಡ್ ಹಾಕ್ಬಿಡ್ತೀನಿ ನಾಳೆಯಿಂದ.
ಎಲ್ ಬೋರ್ಡ್ ನಾದೇ ಎಲ್ ರೋಡಾಗ
ನಾನು ಸರ್, ನಾನು ಕುಲೂರಳ್ಳಿನೂ ಇನ್ಚಾರ್ಜ್ ಇದ್ದೀನಿ ನಾನು.
ನಮ್ಗೆ ಇವ್ರು ಕೊಡಿ ಅಂತ ಕೊಠಡಿ ಕೊಡಿ ಅಂತ ಕೊಟ್ಟದೆ, ನಾವು ನಿಮಗೆ ಬಿಟ್ಕೊಟ್ಬಿಟ್ಟಿದ್ವಿ.
ಹೌದು ಸರ್. ಹೇಳ್ಕೊಂಡ್ಮೇಲೆ ಮಾಡ್ಕೊಡಿ ಅಂತ ದಾಖಲೆ ಯಾವ ಸಂಪೂರ್ಣವಾದ ದಾಖಲೆ ಕೊಟ್ರೆ ನಾವು ಏನೋ ಮಾಡ್ಬೋದು. ಅವರು
ಸಂಪೂರ್ಣವಾಗಿ ಒಬ್ಬ ಈ ಅಮಾಯಕ ರೈತ ಅವನ ಕಡೆ ಅವ್ನಿಗೆ ಏನು ಗೊತ್ತಿಲ್ದ ಅವನೇ ಸುಮಾರು ಎಪ್ಪತ್ ಎಪ್ಪತ್ತೆಂಬತ್ತರಿಗೆ ಮಾಡ್ತೀವಿ. ಎಪ್ಪತ್ತೈದು ಎಂಬತ್ತು ವರ್ಷ ಸತ್ತಿರೋರು ಕೇಳ್ತಾ
ಕೊಡ್ತಾ ಇಲ್ಲ. ದುಡ್ಡು ಇಸ್ಕೊಂಬೇಕಾದ್ರೆ ನೀವು ವಂಶವೃಕ್ಷ ಕೊಡಿ ಅಂತ
ನಾಮಿನಿ ಇದ್ರೆ ಬ್ರಾಂಚ್ ಇನ್ಚಾರ್ಜ್ಗೆ ಪವರ್ಸ್ ಇರ್ತದೆ ಡೆತ್ ಅಂಡ್ ಸೆಟಲ್ ಮಾಡ್ಲಿಕ್ಕೆ. ನಾಮಿನಿ ಇಲ್ಲದೆ ಇದ್ದ ಪಕ್ಷದಲ್ಲಿ ಇದೆಲ್ಲ ಕೇಳ್ತಾರೆ.
ವಂಶವೃಕ್ಷ ರೀ, ಡೆತ್ ಆಗಿದ್ದಾರೆ, ಡೆತ್ ಸರ್ಟಿಫಿಕೇಟ್ ನಾಮಿನಿ ಕೊಟ್ಟಿರೋರು ಯಾಕೆ ಕೊಡೋಕ್ಕಾಗಲ್ಲ ದುಡ್ಡು ಹೇಳ್ರಿ? ಇವಾಗ ಇನ್ಶೂರೆನ್ಸ್ ಐತೆ, ಅದೈತೆ. ವಂಶವೃಕ್ಷ ಅವ್ನು ಡೆತ್ ಆಗೋಜನೆ ನಾಮಿನಿ ಮಾಡ್ಬಿಟ್ಟವನೆ, ಅವ್ರಿಗೆ ದುಡ್ಡು ಕೊಡೋಕೆ ಬ್ಯಾಂಕ್ನವ್ರಿಗೆ ಅದನ್ನ ಹೇಳ್ರಿ ನೀವು. ಆ, ಆಧಾರ್ ಕಾರ್ಡ್ ಏನಾಗಿದೆ? ನರ್ಸಾಪುರದ ಆಧಾರ್ ಕಾರ್ಡ್
ನೋಡ್ರಿ, ಸರ್ಕಾರ ಏನ್ ನಿಯಮಗಳನ್ನ ಮಾಡಿರ್ತಾರೋ ಆ ನಿಯಮಗಳ ಪ್ರಕಾರ ಕೇಳ್ತಾರೆ, ಆಗ ಅಭಿವೃದ್ಧಿ ಕೊಡಬೇಕು ಅಷ್ಟೇ.
ಅವಾಗ ಕೇಳಿದ್ರೆ ದುಡ್ಡು ಇಸ್ಕೊಂಬೇಕಾದ್ರೆ ವಂಶವೃಕ್ಷನ.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಅಂತ ಎರಡು ಒಳ್ಳೆ ಅತ್ಯುತ್ತಮ ಯೋಜನೆ ಇದೆ. ಕುಟುಂಬದಲ್ಲಿ ಸದಸ್ಯರಿಗೆ ಸಂಬಂಧಪಟ್ಟ ಹಾಗೆ.
ನಮಗೆ ಒಂದು ಎ ಟಿ ಎಂ ಬೇಕು ಕಳಲುಘಟ್ಟ ಶಾಖೆಗೆ.
ಇಲ್ಲ ಮೇಡಮ್, ಕಳಲಘಟ್ಟಕ್ಕೆ ಕಳಲಘಟ್ಟಕ್ಕೆ
Sir manager sir, A T M
ATM ಎಟಿಎಂಗೆ
A T M booth sir.
Security issue ಇಂದ ಬಟ್ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ಕಂಟಿನ್ಯೂಸ್ ಆಗಿ ಕೊಡ್ತೀವಿ ಅಂತ ಹೇಳಿದ್ರೆ ನೋಡೋಣ, ಆದಷ್ಟು ಬೇಗ ಬರ್ತದೆ. ಸೆಕ್ಯೂರಿಟಿ ಗಾರ್ಡ್ ಸಹ ಬೇಕಾಗ್ತದೆ.
ಬನ್ನಿ ಅಕ್ಕ ಬನ್ನಿ.
ಸರ್, ಇವಾಗ ನೋಟಿಸ್
ಬೈಕ್ ಹಿಡ್ಕೊಂಡ್ ಮಾತಾಡು.
ಮೂರ್ ತಿಂಗಳು ಮುಂಚೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಫಸ್ಟ್ ಕೆ ಬಿ ಹೆಂಗಿತ್ತು ಅಂತಂದ್ರೆ, ಒಂದು ಆಧಾರ್ ಕಾರ್ಡ್ ಕೊಟ್ಟು ಮೂರುವರೆ ಸಾವಿರ ಮೀಟರ್ ಕಾಸು ಕೊಟ್ಬಿಟ್ರೆ ಯಾವುದೇ ವ್ಯಕ್ತಿನೇ ಆಗಲಿ, ಇವರು ವರ್ತಕರು, ನಾವು ಗ್ರಾಹಕರು, ಮೊಬೈಲ್ ಸಿಮ್ಮಿಗೆ ಕಾಸು ಹಾಕಿಸ್ಕೊಂಡಂಗೆ ನಾವು ಕಾಸು ಕೊಟ್ರೆ ನಾವು ಅವ್ರು ಕೆ ಬಿ ಇಂದ ಕರೆಂಟ್ ಕೊಡ್ತಾರೆ ಅನ್ನೋ ರೂಲ್ಸ್ ಇತ್ತು. ಈಗ ಮೊನ್ನೆ ಮೂರ್ ತಿಂಗಳು ಮುಂಚೆ ರೀಸೆಂಟ್ ಆಗಿ ಈಗ ತಿಂಗಳು ಮುಂಚೆ ಕೂತ್ಕೊಂಡ್ರೆ ಅವ್ರಿಗೆ ಗೊತ್ತಿಲ್ವಾ?
ಮೈಕ್ ತಗೊಂಡ್ ಮಾತಾಡ್ರಿ. ಆ ಜಾಗ ಕೊಡು. ಮತ್ತೆ ಕೂತ್ಕೊ ನೀನಲ್ಲಿ. ನಿನ್ ಕೇಳಿಲ್ವಾ ನಾವು?
ನಾನು ಹೇಳೋದ್ ಕೇಳಿಸ್ಕೊಳ್ರಿ.
ನಿನ್ ಕೇಳಿಲ್ವೇನ್ರಿ ನಾವು? ಹಂಗಾರೆ ಬರ್ರಿ, ಅಲ್ಲಿ ಮಾಹಿತಿ ಕೊಡ್ರಿ, ನಾವು ಕೇಳಿ ಪ್ರಶ್ನೆ ಉತ್ತರ ಕೊಡ್ ಬರ್ರಿ.
ಅವ್ರಿಗೆ ಗೊತ್ತಿಲ್ವಾ ಕಾನೂನು? ಅದನ್ನ ತಿಳ್ಕೊಂಬಂದು ಅದನ್ನ ಹೇಳ್ಬೇಕು.
ರೇ, ಒಬ್ಬರು ಮೆಂಬರ್ ಆಗಿದ್ದೀರಾ, ಸಪೋರ್ಟ್ ಮಾಡ್ತೀರಾ ಅವ್ರಿಗೆ?
ನೀವು ಮೆಂಬರ್ ಅವ್ರಿಗೆ
ಅವ್ರಿಗೆ ಗೊತ್ತಿಲ್ಲ ಮೇಲೆ ಏನಕ್ಕೆ ಬಂದ್ರಿ ನೀವು?
ನೀವೇ ಹೇಳ್ರಿ.
ಸರ್, ನಿಮ್ಗೆ ಏನೇ ಮಾಹಿತಿ ಗೊತ್ತಿಲ್ಲ ಮೇಲೆ ಮತ್ತೆ ಅವರೇ ಕೇಳಿ ಮಾತಾಡ್ತಾರೆ.
ಅಲ್ಲ, ನೀವೇ ಹೇಳ್ರಿ ಅಲ್ಲ, ಅವ್ರ ಯಾಕ್ರೆ?
ಹಾಗಾದ್ರೆ ಮಾಹಿತಿ ಕೊಡಪ್ಪ ನೀನು, ಬೇರೆ ಇಲಾಖೆ ಕೇಳ್ತೀವಿ ನಾವು.
ಅಲ್ಲ, ಓದಿಲ್ವಾ ಮೂರ್ ತಿಂಗಳು ನೀವು ಅದನ್ನ ಹೇಳ್ಬೇಕು ನೋಡ್ರಿ, ತಿಳ್ಕೊಂಬಂದು.
ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಕೊಡ್ರಿ ಪ್ರತಿನ.
ನೀವೇ ಹೇಳಿದ್ರೆ ಅವ್ರೇನ್ ಹೇಳ್ತಾರೆ?
ಆ, ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಪ್ರತಿ ಕೊಡ್ರಿ.
ಸುಪ್ರೀಂ ಕೋರ್ಟ್ ಆರ್ಡ್ರು ಹಂಡ್ರೆಡ್.
ಬಿಡು, ಹೋಗ್ಲಿ ಕೂತ್ಕೋ.
ಲಕ್ಷಾಂತರ ರೂಪಾಯಿ ಬೇಕಾದ್ರೆ ಡೊನೇಷನ್ ಕೊಡ್ತಾರೆ ಅಂತ ಮಾಸ್ಟರ್ ಏನು ಓದಿರ್ತಾರೆ ಅಂತ ಕೇಳೋ ಒಂದು ಇದಿಲ್ಲ. ಯಾಕೆಂದ್ರೆ ಪಿ ಯು ಸಿ ಮಾಡ್ತಕ್ಕಂತ ಓದಿರ್ತಕ್ಕಂತ ಮಾಸ್ಟ್ರು ಕೂಡ ಅದ್ರ ಬಗ್ಗೆ ನೀವೇನಾದ್ರೂ ಕ್ರಮ ತಗಂತೀರಾ?
ಖಂಡಿತ ಸರ್, ತಾವು ಈ ತಾವು ಕೇಳಿದ ಪ್ರಶ್ನೆ ಸರಿಯಾಗಿದೆ.
ಸ- ಖಾಸಗಿ ಶಾಲೆಯಲ್ಲಿ ಯಾವುದೇ ಶಿಕ್ಷಕರು ಕರ್ತವ್ಯದಿಂದ ಐದನೇ ತರಗತಿಗೆ ಡಿ ಎಡ್ ಮತ್ತು ಪಿ ಯು ಸಿ ಆಗಿದ್ರೆ ಸಾಕು ಅಂತ, ಆರರಿಂದ ಹತ್ತನೇ ತರಗತಿವರೆಗೆ degree, B Ed or D Ed ಮಾಡಬೇಕು ಅಂತ ಸರ್ಕಾರದ ನಿಯಮಾವಳಿಗಳಿದ್ದಾವೆ. ಯಾವುದಾದ್ರೂ ಶಾಲೆನಲ್ಲಿ, ಪ್ರೈವೇಟ್ ಶಾಲೆನಲ್ಲಾಗ್ಲಿ ಸಮಸ್ಯೆ ಇದ್ರೆ ನಮಗೂ ಸಹ ನಾವು ಪ್ರತಿ ವರ್ಷ ಅವರ ಮಾಹಿತಿಯನ್ನ ತರಿಸ್ಕೊಳ್ತೀವಿ. ಖಾಸಗಿ ಶಾಲೆಗಳ ಸಮಸ್ಯೆ ಏನಂತಂದ್ರೆ ಒಂದು ಆರ್
ಸಹಾಯಕ ತೋಟಗಾರಿಕೆ ಅಧಿಕಾರಿಯಾಗಿ ನಾನು ತ್ಯಾಮಗೊಂಡ್ಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಇಲಾಖೆಯಲ್ಲಿ ಮುಖ್ಯವಾಗಿ ಈಗ ಆ, ಬೆಳೆ ವಿಮೆ ಅಂತ ಮಾವುಗೆ ಇನ್ಶೂರೆನ್ಸ್ ಸ್ಟಾರ್ಟ್ ಮಾಡಿದ್ದೀವಿ. ಅದು ಪ್ರೀಮಿಯಂ ಅಮೌಂಟ್ ಎಂಬತ್ತು ಸಾವಿರ ರೂಪಾಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಕಟ್ಟಬೇಕಾಗಿದೆ ಇನ್ಶೂರೆನ್ಸ್. ಇದು ವೆದರ್ ಬೇಸ್ಡ್ ಹವಾಮಾನ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಇದಕ್ಕೆ ಆ, ಇದು- ಇದರಲ್ಲಿ ಮುಖ್ಯವಾಗಿ ಪ್ರಧಾನಮಂತ್ರಿ ಕೃಷಿ ಸಿಂಚನ ಯೋಜನೆ ಅಂತ ಡ್ರಿಪ್ ಇರಿಗೇಷನ್ ಸ್ಕೀಮ್ ಇದೆ. ಹನಿ ನೀರಾವರಿ ಆ, ಅಳವಡಿಸಿಕೊಳ್ಳಲು ಸಹಾಯಧನ ಇರ್ತದೆ. ಅದಕ್ಕೆ ಎಕರೆಗೆ ತರಕಾರಿ, ಹುಣಸೆ ಈ ಎಲ್ಲದಕ್ಕೂ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸಬ್ಸಿಡಿ ಇದೆ. ಅದಕ್ಕೆ ರೈತರು ಜಾಬ್ ಕಾರ್ಡ್ ತರಬೇಕೆಂದು ಕೋರಿಕೊಳ್ಳುತ್ತೇನೆ. ತೆಂಗುಗೆ ಒಟ್ಟು ಇಪ್ಪತ್ಮೂರು ಸಾವಿರದ ಇನ್ನೂರ ಹತ್ತೊಂಬತ್ತು, ಮಾವುಗೆ ten meter by ten meter spacing ಅಲ್ಲಿ.
ಒಂದು ಗ್ರಾಮ ಸಭೆಯಲ್ಲಿ ಮುಖ್ಯ ಉದ್ದೇಶ ಸಾರ್ವಜನಿಕರ ಹಿತಾಸಕ್ತಿ ಮತ್ತು ಅವರ ಒಂದು ಸಮಸ್ಯೆಗಳನ್ನು ನಾವು ಸ್ವೀಕರಿಸಿ ಅವರ ಒಂದು ಅಹವಾಲನ್ನು ತಗೊಂಡು ಅವರ ಸಮಸ್ಯೆಗಳಿಗೆ ಏನು ಆಯಾ ಇಲಾಖೆಗೆ ಸಂಬಂಧಪಟ್ಟ ಸ ಇಲಾಖೆಗೆ ನಾವು ವರದಿಯನ್ನು ಇಲಾಖೆವಾರು ಬಂದು ಸಮಸ್ಯೆಗಳಿಗೆ ಬಗೆಹರಿಸುತ್ತಾರೆ. ಹಾಗೆ ಸಾರ್ವಜನಿಕರ ಸಮಸ್ಯೆಗಳನ್ನು ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಯಾವ ಇಲಾಖೆಗಳು ಸಂಬಂಧಪಟ್ಟ ಅಂದರೆ ಮೇನ್ ಉದ್ದೇಶಕವಾಗಿ ನೈರ್ಮಲ್ಯ ಮತ್ತು ಶಿಕ್ಷಣ ಮತ್ತು ಈ ಒಂದು ನೈರ್ಮಲ್ಯ ಎಲ್ಲ ಸಮಸ್ಯೆಗಳಿಗೂ ಸಮಸ್ಯೆ ಇಲಾಖಾವಾರು ಒಂದು ಅವರಿಗೆ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೋಸ್ಕರ ಒಂದು ಗ್ರಾಮ ಸಭೆಯನ್ನು ಇಟ್ಕೊಂಡಿರ್ತಾರೆ. ಹಾಗೆಯೇ ನಮ್ಮ ಒಂದು ಈ ಗ್ರಾಮ ಸಭೆಯಲ್ಲಿ ಎಲ್ಲ ಸಮಸ್ಯೆಗಳನ್ನು ಸಮಸ್ಯೆಗಳ ವಿಚಾರವಾಗಿ ಚರ್ಚೆಯನ್ನು ನಡೆಯಿತು. ಹಾಗೆಯೇ ಒಂದು ಸುಗಮವಾಗಿ ಈ ಒಂದು ಗ್ರಾಮ ಸಭೆಯನ್ನು ನೆರವೇರಿಸಿಕೊಟ್ಟ ಎಲ್ಲ ಒಂದು ನೋಡಲ್ ಅಧಿಕಾರಿಗಳಾಗಿ ಮತ್ತು ಇಲಾಖಾವಾರು ಎಲ್ಲ ಒಂದು ವಿಚಾರವಾಗಿ ನಮಗೆ ತಿಳಿಸಿದ್ದಾರೆ. ಹಾಗೆ ಈಗಿನ ಒಂದು ಸಮಸ್ಯೆ ಗ್ರಾಮ ಸಭೆ ಒಂದು ಚೆನ್ನಾಗಿ ನಡೆಯಿತು. ಇದರ ಉದ್ದೇಶ ಮುಂದಿನ ಒಂದು ಕಾರ್ಯಕ್ರಮವಾಗಿ ಏನು ಅದು ಸಮಸ್ಯೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ಸಮಸ್ಯೆಯನ್ನು ಪರಿಹಾರವನ್ನಾಗಿ ಮುಂದಿನ ಒಂದು ಮಂಡನೆಗೆ ತಗೊಳ್ತೀವಿ.
ತಮ್ಮ ಹೆಸರು ಮೇಡಮ್?
ಸೌಮ್ಯ ಬಿಜಿ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಲಿ ನಾವು ಇಲ್ಲಿನವರೆಗೂ ನಮ್ಮ ಪೂರ್ತಿ ನಮ್ಮ ಟೋಟಲಾಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯ ಅಧ್ಯಕ್ಷರು ಮತ್ತು ಅಧಿ ಗ್ರಾಮ ಪಂಚಾಯತ್ ಅಧಿಕಾರಿ ಮತ್ತು ಸದಸ್ಯರುಗಳು ಎಲ್ಲರೂ ಒಟ್ಟಾರೆಯಾಗಿ ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಅಂಗವಿಕಲವರ ಅವರಿಗೆಲ್ಲ ಪರಿಹಾರವಾಗಿ ಏನು ಚ ಅವ್ರಿಗೆ ಇನ್ನೂ ಉತ್ತೇಜನ ಕೊಡೋಕ್ಕೋಸ್ಕರ ಅವ್ರಿಗೆ ಚೆಕ್ ಕೊಡುವಂಥದ್ದು, ಆಮೇಲೆ ನಮ್ಮ ಇವರಿಗೆ ಗೃಹ ಸ್ತ್ರೀಶಕ್ತಿ ಸಂಘಗಳಿಗೆ ಅವರಿಗೆ ಬ್ಯಾಗ್ಗಳು ವಿತರಣೆ ಮಾಡುವಂಥದ್ದು, ಆಮೇಲೆ ನಮ್ಮ ಈ ಮೂಲಭೂತ ಸೌಕರ್ಯಗಳ ಬಗ್ಗೆ ಎಲ್ಲ ಇಲಾಖೆಗಳನ್ನ ಕರೆಸಿ ಸಾರ್ವಜನಿಕವಾಗಿ ಗ್ರಾಮಸ್ಥರಿಗೆ ಇಲ್ಲೇ ಸಮಸ್ಯೆ ಬಗೆಹರಿಸಿ ಅವರಿಗೆ ಸಾಧ್ಯವಾದಷ್ಟು ಅವ್ರ ಮನೆ ಹತ್ತಿರಗೆ ಅವ್ರ ಸವಲತ್ತುಗಳನ್ನು ತಲುಪಿಸುವಂಥ ಕೆಲಸ ಇವತ್ತು ನಮ್ಮ ಗ್ರಾಮ ಸಭೆಯಲ್ಲಿ ಹಮ್ಮಿಕೊಂಡಿದ್ದು. ಅದನ್ನು ಎಲ್ಲರೂ ಅತ್ಯುತ್ತಮವಾಗಿ ಯಶಸ್ವಿಯಾಗಿ ನಡೆಸ್ಕೊಟ್ಟವ್ರೆ. ಅವರೆಲ್ಲರಿಗೂ ನಮ್ಮ ಪಂಚಾಯತ್ ವತಿಯಿಂದ, ನಮ್ಮ ಅಧಿಕಾರಿ ಸದಸ್ಯರಿಂದ, ಅಧ್ಯಕ್ಷ ಕಡೆಯಿಂದ ಎಲ್ಲರಿಗೂ ಗೌರವ ಸಹ ವಂದನೆ ಸಲ್ಲಿಸ್ತೀವಿ ಸರ್. ನಾವು ಈ ಐದು ವರ್ಷ ಚುನಾಯಿತ ಪ್ರತಿನಿಧಿಗಳಿಗೆ ಐದು ವರ್ಷ ನಾವು ಅತ್ಯುತ್ತಮವಾಗಿ ನಮ್ಮ ಸ ಏನು ಕಲ್ ಕಲ್ಗಟ್ಟ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿ ಬಂದ ನಂತರ ಸೊ ಎಲ್ಲರೂ ಪೂರ್ಣವಾಗಿ ಅವರು ಅವ್ರ ಸಹಕಾರ ಕೊಟ್ಟು ಎಲ್ಲರೂ ಅವ್ರವ್ರ ಗ್ರಾಮಗಳಲ್ಲಿ ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸವ್ರೆ. ಇನ್ನು ಮುಂದೆ ಬರುವಂಥವ್ರು ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸ್ರಿ. ಅದಕ್ಕೆಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು ಅತ್ಯಂತವಾಗಿ ಅವಶ್ಯ ನಮಗೆ ಒಳ್ಳೆಯ ಸಹಕಾರ ಕೊಟ್ಟವ್ರೆ. ಅವ್ರಿಗೂ ಸಹ ನಮ್ಮ ಪಂಚಾಯತಿ ನಮ್ಮ ಈ ಆಡಳಿತ ಮಂಡಳಿ ಪರವಾಗಿ, ನಮ್ಮ ಸದಸ್ಯರ ಪರವಾಗಿ ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
Okay sir.
ನಾವು ಅವ್ರಿಗೆ ಈಗ ಯಾರು ಈಗ ಏನು ನಮ್ಮ ಗ್ರಾಮ ಸಭೆಯಲ್ಲಿ ಯಾವ ಎಷ್ಟು ಅರ್ಜಿಗಳು ಬರ್ತವೆ ಅದ್ರ ಬಗ್ಗೆ ಗಮನ ಹರಿಸಿ ಸಂಬಂಧಪಟ್ಟ ಇಲಾಖೆಗೆ ವರ್ಗಾಯಿಸಿ ಸಹ ಸೂಕ್ತವಾದ ಅವರಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ಕೆಲಸಗಳನ್ನ ಮಾಡ್ಸೋಕ್ಕೆ ಮುಂದಿನ ಕ್ರಮ ವಹಿಸ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ನರಸಿಂಹಮೂರ್ತಿ, ಉಪಾಧ್ಯಕ್ಷರು, ಕೋಡಿಹಳ್ಳಿ ಗ್ರಾಮ.